ಹಾಯ್ ಹಲೋ ನಮಸ್ಕಾರ, welcome back to my channel Pooja Sagar Kannada Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಭಾನುವಾರ, ನಾವು ಹೊರಟಿದ್ದೀವಿ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ದೇವಸ್ಥಾನಕ್ಕೆ. ಸೊ ನಾವು ಹೊರಟಾಗ ಅರೌಂಡ್ ಬೆಳಗ್ಗೆ ಏಯ್ಟ್ ಓ ಕ್ಲಾಕ್ ಆಗಿತ್ತು, ಅಂದರೆ ಎಂಟು ಗಂಟೆ ಆಗಿತ್ತು ಅನಿಸುತ್ತೆ. ಆನ್ the way ತಿಂಡಿ ಎಲ್ಲ ತಿನ್ಕೊಂಡು ಅಲ್ಲಿ ಮಧ್ಯ ಸ್ವಲ್ಪ ಗ್ಯಾಪ್ ಎಲ್ಲ ತೊಗೊಂಡು ಫೈನಲಿ ನಾವಲ್ಲಿ ಹೋಗಿ ರೀಚ್ ಆದಾಗ ಹನ್ನೆರಡು ಗಂಟೆ ಆಗಿತ್ತು. ಸೊ ಭಾನುವಾರ ಆಗಿದ್ದರಿಂದ ಸಿಕ್ಕಾಪಟ್ಟೆನೇ ರಶ್ ಇತ್ತು. ಯೂಶ್ವಲಿ ಭಾನುವಾರ ಕಾಲಭೈರವಂಗೆ ರಶ್ ಇರುತ್ತೆ ಅಂತೆ. ಸೊ ಹಾಗಾಗಿ ನನಗಿದು ಮೊದಲನೇ ಸಲದ ಎಕ್ಸ್ಪೀರಿಯನ್ಸ್ ಆ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಸೊ ಹಾಗಾಗಿ ಹೋಗಿ ರೀಚ್ ಆಗಿ ಕಾರೆಲ್ಲ ಪಾರ್ಕ್ ಮಾಡಿದ್ಮೇಲೆ ರೋಹನ್ಗೆ ಸ್ವಲ್ಪ ನಾವು ಡೈಲಿ ವೇರ್ ಥರ ಹಾಕ್ಕೊಂಡು ಕರ್ಕೊಂಡು ಹೋಗಿದ್ವಿ, ಫ್ಯಾ ಟ್ರಾವೆಲ್ ಫ್ರೆಂಡ್ಲಿ ಆಗಿರಲಿ ಅಂತ. ಸೊ ಅದನ್ನೆಲ್ಲ ಚೇಂಜ್ ಮಾಡಿ ಅವನ್ನ ರೆಡಿ ಮಾಡಿಕೊಂಡು, ಮತ್ತು ಅವ್ನು ಮಾರ್ನಿಂಗ್ ಟಿಫನ್ ಸ್ವಲ್ಪ ಟ್ರಾವೆಲ್ ಎಲ್ಲ ಮಾಡ್ತಿದ್ರೆ ತುಂಬ ಕಡಿಮೆ ತಿಂತಾನೆ ಅಥವಾ ತಿಂದೇ ಇರೋಲ್ಲ. ಸೊ ಹಾಗಾಗಿ ದೇವಸ್ಥಾನ ಒಳಗಡೆ ಹೋದರೆ ಏನು ಲೇಟ್ ಆಗುತ್ತೆ ಅಂತ ಹೇಳಿ ಹೊರಗಡೆ ಎಲ್ಲ ಹೋದಾಗ ಅವ್ರ ಪಪ್ಪನೇ ಅವನಿಗೆ ತಿನ್ನಿಸೋದು. ಸೊ ಅವ್ನು ಬೇಗ ಬೇಗ ತಿನ್ಕೋತಾನೆ ಅವ್ರ ಕೈಲಾದರೆ ಅಂತ. ಸೊ ಹಾಗಾಗಿ ನಾನು ವೀಡಿಯೋ ಮಾಡ್ತಾಯಿದ್ದೆ, ಅವರು ತಿನ್ನಿಸ್ತಾಯಿದ್ರು ಹಾಗೆ ಏನೋ ಮಾಡಿಕೊಂಡು. ನನಗಾದರೆ ಸಿಕ್ಕಾಪಟ್ಟೆ ಆಟ ಆಡಿಸ್ತಾನೆ, ಮನೇಲಿದ್ದರೆ ಹೇಗೋ ತಿನ್ನಿಸ್ಕೊಬಿಡ್ತೀನಿ, ಹೊರಗಡೆ ಹೋದರೆ ತುಂಬ ಕಷ್ಟ. ಸೊ ಹಾಗಾಗಿ ಸಾಗೆ ಇದ್ದರೆ ನಮಗೆ ಕೆಲಸ ಬೇಗ ಕ್ವಿಕ್ಕಾಗಿ ಆಗತ್ತೆ. ಅವನಿಗೂ ತಿನ್ನಿಸ್ಕೊಂಡು ನಾವು ಹಾಗೆ ಸುತ್ತ ನೇಚರ್ ಎಂಜಾಯ್ ಮಾಡಿಕೊಂಡು ಹಾಗೆ ಮಾತಾಡ್ತಾ ನಿಂತಿದ್ವಿ. ನಾವು ಹೊರಟಿದ್ದು ಆ್ಯಸ್ ಯೂಶ್ವಲ್ ಐಶ್ವರ್ಯ ಮತ್ತು ಬಟ್ಟಿ ಅಣ್ಣ, I mean Pavan ಅಣ್ಣ ಅವ್ರ ಜೊತೆ. ಸೊ ಹಾಗಾಗಿ ನೇಚರು ತುಂಬ ಚೆನ್ನಾಗಿತ್ತು, ಗಾಳಿ ಸಕ್ಕದಾಗಿ ಬರ್ತಾಯಿತ್ತು. ಆ ಮೇಲ್ಗಡೆ ಅದು ಟ್ರೆಕ್ಕಿಂಗ್ ಮಾಡ್ಕೊಂಡು ಅಲ್ಲಿಗೆ ಹೋಗಬೇಕು ಅಂತ ಎಲ್ಲ ಮಾತಾಡ್ತಾಯಿದ್ರು. ಸೊ ಹಾಗೆ ನಾನು ಹೇಳ್ತಿದ್ದೆ, ನಂಗೆ ಅಷ್ಟೊಂದು ಅಂದರೆ ಟ್ರೆಕ್ಕಿಂಗ್ ಅದೆಲ್ಲ ಅಷ್ಟೊಂದು ಇಷ್ಟ ಆಗಲ್ಲ ನಾರ್ಮಲಿ. ಸೊ ನಾನು ಬರಲ್ಲ ಅದು ಇದು ಅಂತ ಹೇಳ್ತಿದ್ದೆ. ಫೈನಲಿ ಎಲ್ಲ ಆದಮೇಲೆ ರೋಹನ್ಗೆ ತಿನ್ನಿಸಿ ಅವನ್ನ ರೆಡಿ ಮಾಡಿ ಎಲ್ಲ ಆದಮೇಲೆ ನಾವು ದರ್ಶನಕ್ಕೆ ಅಂತ ಹೇಳಿ ಹೊರಟ್ವಿ.
ಚಿನ್ನಮ್ಮ. ನೂರೊಂದು ನೂರೊಂದೇ ಉಂಡೆಗೆ ಹಾಕೋದಷ್ಟು. ರೋಹನ್ ಬಾ.
ಅಲ್ಲ ಅಲ್ಲ, ಮೇಲೆ ಹತ್ತೋಗಿದ್ವಲ್ಲ ಅಲ್ಲಿ.
ದೇವಸ್ಥಾನದ ಒಳಗಡೆ ನಾನು ದರ್ಶನ ಮಾಡ್ತಾ ಮಾಡ್ತಾ ಹಾಗೆ ನಾನು ವೀಡಿಯೋ ಕೂಡ ಮಾಡ್ಕೋತಿದ್ದೆ, ನನ್ನ ಸಬ್ಸ್ಕ್ರೈಬರ್ಸ್ಗೂ ಕೂಡ ನನ್ನ ದೇವ್ರ ದರ್ಶನನ ಮಾಡ್ಸೋಣ ಅಂತ ಹೇಳಿ. ಬಟ್ ಅಲ್ಲಿ ಒಳಗಡೆ ಹೋದಾಗ ಮೂಲ ಮೂರ್ತಿ ಅದನ್ನೆಲ್ಲ ರೆಕಾರ್ಡ್ ಮಾಡೋಂಗಿರಲಿಲ್ಲ. ಸೊ ಪಕ್ಕದಲ್ಲೇ ಹಾಕಿದ್ರು, ವೀಡಿಯೋ ಫೋಟೋ ಎಲ್ಲ ತೆಗಿಯೋಂಗಿಲ್ಲ ಅಂತ. ಅವಾಗ ಅದನ್ನು ನಾನು ರೆಸ್ಪೆಕ್ಟ್ ಮಾಡಬೇಕು. ಸೊ ಇದರಿಂದ ನೆಕ್ಸ್ಟ್ ನಾನು ಜಾಸ್ತಿ ಏನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ದೇವಸ್ಥಾನದ ಒಳಗಡೆ ನೋಡ್ತಿರ್ಬೋದು ಮೂರ್ತಿಗಳೆಲ್ಲ ಒಂದೊಂದು ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅಂತ. ಇಡೀ ದೇವಸ್ಥಾನ ಪೂರ್ತಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಒಳಗಡೆನೂ ಅಷ್ಟೇ ದೇವ್ರದ್ದು ಸ್ಕಲ್ಪ್ಚರ್ಸ್ ಎಷ್ಟು ಚೆನ್ನಾಗಿದೆ, ನೋಡೋಕ್ಕಂತೂ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿತ್ತು. ಸೊ ಇನ್ನು ಆಚೆ ಬಂದಮೇಲೆ ಫೋಟೋಶೂಟ್ ಅದು ಇದು ಮಾಡಿಕೊಂಡು ನೆಕ್ಸ್ಟು ನಾವು ಟ್ರಕ್ಕಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಹೊರಟ್ವಿ. ಇಲ್ಲಿ ನೋಡ್ತಿರ್ಬೋದು ದೇವ್ರದ್ದು ಫುಲ್ ಮೂರ್ತಿ ಅಲಂಕಾರ, ಒಳಗಡೆ ಇರೋ ಎಲ್ಲ ದೇವ್ರುಗಳದ್ದು ಫೋಟೋ ಎಲ್ಲ ಹಾಕಿದ್ದಾರೆ.
ಹೇ ಹೇ ಚಿನ್ನಪ್ಪ.
ಕೆಳಗಡೆ ದೇವಸ್ಥಾನ ಗರ್ಭಗುಡಿಲಿ ದೇವದರ್ಶನ ಆದಮೇಲೆ ನಾವು ಮೆಟ್ಲು ಹತ್ತಕ್ಕೆ ಶುರು ಮಾಡಿದ್ರೆ ಟಾಪ್ ಗುಡ್ಡದ ತುದಿವರೆಗೂ ಐದು ದೇವ್ರುಗಳ ದರ್ಶನನ ನಾವು ಮಾಡ್ಬೋದು. ಸೊ ಮೆಟ್ಲು ಹತ್ಕೊಂಡು ಹೋಗ್ತಾ ಹೋಗ್ತಾ ಒಂದೊಂದು ದೇವ್ರದ್ದು ದರ್ಶನ ಆಗುತ್ತೆ. ಬಟ್ ಯಾರಿಗೆ ಕಾಲು ನೋವಿರುತ್ತೆ, ಹತ್ತಕ್ಕಾಗಲ್ಲ ಅಂಥವ್ರಿಗೆಲ್ಲ ನಿಜವಾಗ್ಲೂ ಸಿಕ್ಕಾಪಟ್ಟೆ ಕಷ್ಟ. ಸ್ವಲ್ಪ ಏಜ್ ಆದವ್ರಿಗೆಲ್ಲ ಪೂರ್ತಿ ಟಾಪ್ವರೆಗೂ ಹತ್ತೋದು ಅದೆಲ್ಲ ನಮಗೆ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಹೆಂಗೋ ಹೋದ್ವಿ ಒಂದೊಂದೇ ದೇವ್ರ ದರ್ಶನ ಮಾಡಿಕೊಂಡು. ಸೊ ಇಲ್ಲಿ ಏನು ಅಂದರೆ ಈ ಕಲ್ಲು ಅಡಿಲೇ ಸಂದಿಲ್ ಬರಬೇಕು. ಸಾಗಿ ಅಂತೂ ಟ್ರೈ ಮಾಡಿದ್ರು, ಆಗಲಿಲ್ಲ ಆಗಲಿಲ್ಲ ಅಂತ ಇದ್ರು. ಕೊನೆಗೆ ಟಾಪಿಂದ ಬಂದರು.
ಬನ್ನಿರಿ, ಬರ್ಬೋದು.
ಮಂಡಿ ಮಂಡಿಗಲ್
ಏ ಮಂಡಿಗಾಲಲ್ಲಿ ಬನ್ನಿ. ರೋಹ ರೋಹ ಬಾ ನೀನು. ಚಿನ್ನು ಬಾಯ್ ಕಡೆ. ಏ ಬನ್ನಿ ಬೇಗ ಬನ್ನಿ, ಟೈಮ್ ಆಯ್ತು, ಬನ್ನಿರಿ.
ಅಣ್ಣ, ಬೇಗ ಬನ್ನಿ.
ನಮ್ ರೋಹ ನೋಡಿ ಹೆಂಗ್ ಬರ್ತಾವನಿ.
ಬನ್ನಿ ಅಣ್ಣ.
ಬನ್ನಿ, ದೇವ್ರ ಮೇಲೆ ಬಾರಾಕ್ ಬನ್ನಿ ಹಿಂಗೆ.
ಫುಲ್ ಏನು ಸಿಗಾಕಳಲ್ಲ, ಫುಲ್ ಬಗ್ಗೆ.
ರೀ ನುಸುಳ್ಕೊಂಡ್ ಬನ್ನಿರಿ.
ಹಾ, ಹಿಂಗ್ ಬನ್ನಿ. ಅವ್ರು ಬರ್ತಾ ಇಲ್ವಾ? ಹಂಗೆ ಫುಲ್ ಬಕ್ಕೊಂಡು. ಹಾ, ಹಂಗೆ ಬನ್ನಿ.
ಇದ್ಯಾಕ್ರಿ? ವಾ ರೋಹ ಬಾ.
ಎದಳಿ ಸಾಕು.
ಸಾಕ್ ಸಾಕ್ ಎದ್ದೇಳ್ರಿ, ಬಿಡಿ ಬಿಡಿ ಎಲ್ಲ ಬರ್ತಾ ಇದ್ದೀರಾ? ಬರ್ರಿ ಬರ್ರಿ ಬೇಗ, ನಾವು ಹೋಗ್ಬೇಕತ್ತಕ್ಕೆ.
ಸ್ವಲ್ಪ ದೂರ ಮೆಟ್ಲು ಹತ್ಕೊಂಡು ಬಂದಮೇಲೆ ಇನ್ನಾದಮೇಲೆ ಕಲ್ಲು ಗುಡ್ಡಗಳು ಅದನ್ನೇ ಹತ್ಬಿಟ್ಟು ಟ್ರಕ್ಕಿಂಗ್ ಮಾಡಿಕೊಂಡು ಒಂದೊಂದೇ ದೇವ್ರ ದರ್ಶನ ಮಾಡಬೇಕು. ಸೊ ರೋಹನ್ನ ಒಬ್ಬೊಬ್ಬರು ಒಬ್ಬೊಬ್ಬರು ಎತ್ಕೊಂಡು ಎತ್ಕೊಂಡು ಹಾಗೆ ಬಂದ್ವಿ. ನನ್ನ ಮಗನ ಫೋಟೋ ಶೂಟ್ ನೋಡಿ ಹೆಂಗೆ ತೆಗೆಸ್ಕೊತಾ ಇದ್ದಾನೆ.
ಏನಿಲ್ಲ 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 ಏನಿಲ್ಲ. ಸ್ಪೈಡರ್ ಮ್ಯಾನ್ ತರ ಹಿಡಿತೀನಿ ನನ್ನ ಮಗನ ಚಿಕ್ಕಂತ ನಾನು ಮಾಡಿ ಅಪ್ಪಿ.
ಹಾ
ಅಪ್ಪಿ ಅಲ್ಲಿ ತುದಿಲಿ ನಿಂತ್ಕೊಂಡು ಹಿಂಗೆ ಎಸಿತೀನಿ.
ಹ್ಮ್ ಹ್ಮ್ ರೀ ಅಲ್ಲಿ ನೋಡಿ.
ನನ್ನ ಮಗ ನೀನು.
ಬೇಡ ಬೇಡ, ಸಾಕು ಬಾರಪ್ಪ.
ಕಾಲಿದೆ ಅಣ್ಣ, ಅದ್ರ ಮೇಲೆ ಕೈ ಇಟ್ಕೊಂಡಿದ್ದೀರಲ್ಲ ಅಲ್ಲಿ.
ಬರಲ್ವಾ? ಬರಲ್ಲ ಅಣ್ಣ.
ಬಿಡಿ. ಆಕಾಶ ಗಡಿಯ ದಾಟಿ ಬಂದಾನು ಬೆಳಕು ಕೋಟಿ, ಭೂಮಿ ಕುಲಕ್ಕೆ ಗುಣದೆ ಸೀನು ಕೊಟ್ಟ.
ಅತ್ತನ ಬೇಡವಾ, ಅತ್ತನ ಬೇಡವಾ ಅಂತ.
ತಿರ್ಗು ಹಿಂಗೆ.
ಕೊಂಬೆ ಹಿಡ್ಕೊಂಡೆ ಹತ್ತಕ್ಕಾಗ್ತದೆ.
ಅಣ್ಣ, ಅದು ಅಷ್ಟೇನ? ಇದು ಇಷ್ಟೇನ ಲಾಸ್ಟು?
ಬರ್ತೀನಿ ಅಣ್ಣ, ಯಾಕೋ ಧೈರ್ಯ ಮಾಡ್ಕೊಂಡು ಎತ್ತಾಗೆ.
ಇಷ್ಟೇ ಅಂತ ಕಣೆ ಲಾಸ್ಟು.
ನೀವಿಬ್ರು ಒತ್ತರ ನನ್ನ.
ಇಷ್ಟೇ ದೂರ ಇರೋದು.
ಏ ರಮ್ಯಾ, ಅಲ್ಲಿ ಒತ್ತಕ್ ಆಗಲ್ಲ ಕಣ್ರಿ. ನೀವಿಬ್ರು ಏನ್ ಧೈರ್ಯ ಬರ್ತೈತೆ ಬಂಡೆ.
ನೀವು ಬರ್ಬೋದು ಬನ್ರಿ, ನೀವು ಬರ್ಬೋದು ಬನ್ರಿ.
ಸಾಹಸ ಮಾಡಿ ಹತ್ತವ್ರೆ.
ಈಗ ಯಾವ ಹತ್ತಿರಪ್ಪ?
ಅವ್ರ ಪ್ಯಾಂಟು ಟೈಟ್ ಇಲ್ಲ. ಬಂಡಿ
ಏ ರಮ್ಯಾ, ಸ್ವಲ್ಪ ಹಿಂದೆ ಬಾ, ಅವ್ರ ಹತ್ರ ಫುಲ್ಲು.
ಇದ್ಯಾಕ್ರಿ ಮನಿಕೊಂಬಿಟ್ಟಿದ್ದೀರಾ?
ಮನುಷ್ಯ ಒಂಚೂರು ಮುಂದಕ್ಕೆ ಹತ್ತುತ್ತಾರೆ.
ಕಾಲಿದೆ ಅಣ್ಣ, ಅದ್ರ ಮೇಲೆ ಕೈ ಇಟ್ಕೊಂಡಿದ್ದೀರಲ್ಲ ಅಲ್ಲಿ.
ಕಾಲು ಹಿಡಲ್ಲ, ಕೈ ಹಿಡಿಯಲ್ಲ ಕಣಪ್ಪ. ಬರಲ್ಲ ಅಣ್ಣ.
ಹೋಗಲ್ವ ನಿಜ?
ಏ ಆಗಲ್ಲ ಕಣಲ್ಲಿ.
ಮನುಷ್ಯ ಗಾಳಿ ಬೀಸಿದ್ರೆ ನಂಗೆ ಭಯ ಆಗ್ತೈತೆ. ನಾನು ಇಲ್ಲೇ ಎಲ್ಲಾದ್ರೂ ಕೂತಿರ್ತೀನಿ ಕಣ್ರಿ.
ಬನ್ನಿ ಆಯ್ತು, ಅವ್ರು ಹೋಗ್ಬಿಟ್ಟು ಬರ್ಲಿ.
ಹಂಗೇನು ಹ್ಞೂ ಅನ್ನೋ ಸ್ಥಿತಿ ಈಗ ಯಾಕೋ ನಂಗೂ ಭಯ. ರಮ್ಯಾ.
ಹೇಳಿಲ್ವಾ, ವೆಯ್ಟ್ಗೆ ಕಲ್ಲೇ ಅಲ್ಲಾಡ್ತೈತೆ.
ಏನ್ ಸಾಗರ್ ಗೌಡ, ಯಾರಿಗಾಗಲ್ಲ?
ಪೂಜನ್ಗೆ.
ನಾನೇ ತಾನೇ ಪೂಜಾ. ಏನು ಅಯ್ಯವ್ವ, ನಂದು ಹಂಗೆ ಮಾಡಿ. ಅಯ್ಯಪ್ಪ, ಅತಿ ಅತಿ ಸುಸ್ತಾಯ್ತೈತೆ. ಅಮ್ಮ.
ರೀ, ಇದೆಲ್ಲ ಮ್ಯಾನ್ ಮೇಡ್ ಅಥವಾ ಅದೇ?
ಆಯ್ತು ಬರ ಅಣ್ಣ, ತಗೊಳ್ಳಿ.
ಒಂದು ನಿಮಿಷ.
ಐಸ್ ಕ್ರೀಮ್ ಎಷ್ಟು ಬೇಕು ಹೇಳು, ತಗೋಬತ್ತೀನಿ ನನ್ನಿಂದ. ನಿನ್ಗೊಬ್ಬನೇ ಮೂರಾ? ನಾನೇನ್ ಮಾಡ್ಲಿ ಮತ್ತೆ? ನೀನ್ಯಾಕೆ ಮೂರು ಅದೇ?
ಟ್ರಕ್ಕಿಂಗ್ ಎಲ್ಲ ಮುಗಿಸ್ಕೊಂಡು ಸಂಜೆ ಐದೂವರೆ ಆಗಿತ್ತು ಅನಿಸುತ್ತೆ. ಮತ್ತೆ ವಾಪಸ್ ದೇವಸ್ಥಾನದ ಹತ್ರ ಕೆಳಗಡೆ ಬಂದ್ವಿ. ಅಲ್ಲೆಲ್ಲ ಶಾಪ್ಸ್ ಇರುತ್ತಲ್ಲ, ಅಲ್ಲಿ ಹಾಗೆ ಏನಾದರೂ ತಿನ್ನೋಣ ಅಂತ ಹೇಳಿ. ಹೋಟೆಲ್ ಏನೂ ಓಪನ್ ಇರಲಿಲ್ಲ ಆ ಟೈಮಲ್ಲಿ. ಸೊ ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಸಿತಿತ್ತು, ಬೆಳಗ್ಗೆ ತಿಂಡಿ ತಿನ್ಕೊಂಡು ಹೊರಟಿದ್ದು. ಹಾಗಾಗಿ ಮಳೆ ಬೇರೆ ಸ್ವಲ್ಪ ಬರ್ತಾ ಇದ್ದಿದ್ದರಿಂದ ಚುರ್ಮುರಿ ಅಥವಾ ಈ ನಿಪ್ಪಟ್ಟು ಮಸಾಲ ಈ ಥರದ್ದು ಏನಾದ್ರು ಸ್ನ್ಯಾಕ್ಸ್ ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೊಳ್ಳೋಣ, ಜ್ಯೂಸ್ ಗೀಸ್ ಕುಡ್ಕೊಂಡು ಮೈಸೂರಿಗೆ ಹೋದ್ಮೇಲೆ ಏನಾದ್ರು ನಾನ್ ವೆಜ್ ತಿನ್ನೋಣ, ಸಂಡೇ ಬೇರೆ ಅಲ್ವಾ ಅಂತ ಹೇಳಿ ಅಲ್ಲೇ ಸ್ವಲ್ಪ ಹಾಗೆ ಶಾಪಿಂಗ್ ಗಿಪ್ಪಿಂಗ್ ಮಾಡ್ತಾಯಿದ್ವಿ. ರೋಹನ್ಗೆ ಸ್ವಲ್ಪ ಟಾಯ್ಸು, ಆಮೇಲೆ ಸ್ಕಾರ್ಫು, ಕರ್ಚೀವ್ಸು ಅದೆಲ್ಲ ತಗೊಳ್ತಿದ್ವಿ. ಆಮೇಲೆ ಅಲ್ಲೇ ಫ್ಯಾನ್ಸಿ ಸ್ಟೋರ್ ಇತ್ತು, ಸ್ವಲ್ಪ ಪಿಕ್ಕಿಯಾಗಿ ಏನಾದ್ರು ತೊಗೋಬೋದಾಗಿತ್ತು, ಚೆನ್ನಾಗಿತ್ತು. ಸೊ ತಗೊಂಡು ಫೈನಲಿ ಆಮೇಲೆ ರಿಟರ್ನ್ ಆದ್ವಿ. ಬರ್ತಾ ನಾವು ವ್ಲಾಗ್ ಮಾಡಲಿಲ್ಲ. ಮತ್ತೆ ಮನೆಗೆ ಬಂದು ಸ್ವಲ್ಪ ಫ್ರೆಶನ್ ಅಪ್ ಎಲ್ಲ ಆಗಿ ಹನುಮಂತಗೆ ಹೊರಟ್ವಿ. ಆ್ಯಸ್ ಯೂಶುವಲ್ ಸಂಡೇ ಅಂದರೆ ಹನುಮಂತಲ್ಲಿ ತಿಂದರೆ ಒಂಥರ ನಮಗೆ ನೆಮ್ಮದಿ ಮೈಸೂರಲ್ಲಿ ಎಷ್ಟೊಂದು ಜನಕ್ಕೆ. ಸೊ ಹಾಗಾಗಿ ನಾವು ರಾತ್ರಿ ಒಂಬತ್ತುವರೆ ಆಗೋಗಿತ್ತು, ಖಾಲಿ ಆಗ್ಬಿಟ್ಟಿರುತ್ತೇನೋ ಅಂದ್ಕೊಂಡು ಹೋದ್ವಿ. ಗಾಡ್ಸ್ ಗ್ರೇಸ್ ಏನೂ ಖಾಲಿ ಆಗಿರಲಿಲ್ಲ, ಇನ್ನೂ ಇತ್ತು. ನಾವೇ ಲಾಸ್ಟು, ನಮ್ದಾದ್ಮೇಲೆ ಖಾಲಿ ಆಗೋಯ್ತು. ಕಾಯ್ಕೊಂಡಿದ್ವಿ ಬೆಳಗ್ಗೆಯಿಂದ ನಾನ್ ವೆಜ್ ಯಾವಾಗ ತಿನ್ನೋದು ಅಂತ. ದೇವ್ರ ದರ್ಶನ ಮಾಡಿದ್ಮೇಲೆ ತಿನ್ನೋಣ ಅಂತ ಹೇಳಿ ಬಂದು ಫ್ರೆಶನ್ ಅಪ್ ಆಗಿ ಈಗ ಹೊರಟಿದ್ದೀವಿ ಹನುಮಂತು ಪಲಾವ್ ತಿನ್ನೋಕ್ಕೆ. ಇನ್ನೇನು ಖಾಲಿ ಆಗೋ ಟೈಮು, ಸಖತ್ ರಶ್ ಇತ್ತು ಅಷ್ಟೊತ್ತಲ್ಲೂ. ಫೈನಲಿ ತಿನ್ಕೊಂಡು ಅಲ್ಲಿಂದ ನಾವು ಮತ್ತೆ ವಾಪಸ್ ಮನೆ ಕಡೆ ಹೊರಟ್ವಿ. ರೋಹನ್ ಇದನ್ನು ವೀಡಿಯೋ ಮಾಡ್ತೀನಿ ಅಂತ ಕಿತ್ಕೊಂಡಿದ್ದ. ಸೊ ನಾನು ಹೆಂಗೋ ಮಾಡಿ ಈಸ್ಕೊಂಡೆ. ಇದಾದಮೇಲೆ ಸ್ವಲ್ಪ ಬೀಡ ಎಲ್ಲ ತಿನ್ಕೊಂಡು ಕೈಮಾ ವಡೆ, ಆ್ಯಸ್ ಯೂಶುವಲ್ ಹನುಮಂತಗೆ ಹೋದರೆ ಆಪೋಸಿಟ್ ಕೈಮಾ ವಡೆ ತಿನ್ಕೊಂಡು ಸ್ವಲ್ಪ ಬೀಡ ತಿನ್ಕೊಂಡು ತಿಂದಿರೋದೆಲ್ಲ ಡೈಜೆಸ್ಟ್ ಮಾಡಿಕೊಂಡು ಒಂದು ಒಳ್ಳೆ ದಿನ ಸಕ್ಕದಾಗಿತ್ತು, ಚೆನ್ನಾಗಿ ಕಳೆದ್ವಿ. ದೇವ್ರ ದರ್ಶನವೂ ಚೆನ್ನಾಗಾಯಿತು. ಫಸ್ಟ್ ಟೈಮ್ ನೋಡಿದ್ದು, ಸೊ ತುಂಬ ಚೆನ್ನಾಗಿ ಅನ್ನಿಸ್ತು ದೇವಸ್ಥಾನ. ಟ್ರಕ್ಕಿಂಗ್ ಎಕ್ಸ್ಪೀರಿಯನ್ಸ್ ಕೂಡ ಒಂದು ಒಳ್ಳೆ ದಿನನ ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವು ಅವತ್ತಿನ ಸಂಡೇ. ಅದಾದಮೇಲೆ ಫೈನಲಿ ಒಳ್ಳೆ ಊಟ ತಿಂದು ನಮ್ಮ ದಿನನ ಎಂಡ್ ಮಾಡಿದ್ವಿ. ಹೀಗಿತ್ತು ನಮ್ಮ ದಿನ. So Sunday of our life, one Sunday of our life ಅಂತ ಹೇಳ್ಬೋದು. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರ್ಯಾರಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನಾನು ನಿಮ್ಮೆಲ್ಲರಿಗೂ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ keep watching. Thank you. Bye bye.